Sir ಆಗಲೇ ಹೇಳ್ತಾ ಇದ್ರು ಅವರಿಗೆ ಅಡುಗೆ ಅಂತೂ ಮಾಡ್ಲಿಕ್ಕೆ ಬರೋದೇ ಇಲ್ವಂತೆ, ಮಾಡೂ ಇಲ್ಲಂತೆ ಯಾವತ್ತಾರು. ನೀವು ನಾಲ್ಕು ಜನದಲ್ಲಿ ಯಾರು ಒಳ್ಳೆಯ ಕುಕ್?
ನಾನೇ ಆಲ್ಮೋಸ್ಟ್ ಎಲ್ಲನೂ ಮಾಡಿದೆವು. ಒಂದು ಘಟನೆ ಹೇಳ್ತೀನಿ, ಸಣ್ಣವರಿದ್ದಾಗ ಯಾರೂ ಇದ್ದಿದ್ದಿಲ್ಲ, ತಂದೆಯವರು ನಾವು ಇಬ್ಬರೇ ಇದ್ದೆವು. ಬೆಂಡೆಕಾಯಿ ಫ್ರೈ ಆಮ್ಲೆಟ್ ಮಾಡ್ಕೊಂಡು ನಾವಿಬ್ಬರು ತಿಂದಿದ್ದೆವು.
ಸರ್, ಈ ಸೆಷನಲ್ಲಿ ಒಂದಷ್ಟು ಕ್ವಶನ್ಸ್ಗಳಿರುತ್ತೆ. ಇದು ಟ್ರೂತ್ ಆರ್ ಡೇರ್ ಅಂತೇಳಿ ನೀವು ಸತ್ಯವನ್ನೇ ಆನ್ಸರ್ ಮಾಡಬೇಕು. ಇದಕ್ಕೆ ನೀವು ನಿಮ್ಮ ಹೆಂಡತಿಗೆ ಹೇಳಿದ ಕೊನೆಯ ಸುಳ್ಳು, ಕೊನೆಯದಾಗಿ ಹೇಳಿದ ಸುಳ್ಳು ಯಾವುದು?
ಸುಳ್ಳು ಹೇಳೋ ಪ್ರಸಂಗ ಬಂದಿಲ್ಲ ನನಗೆ.
ಲೇಟೆಸ್ಟಾಗಿ ಹೇಳಿದ್ದು.
ಲೇಟೆಸ್ಟಾಗಿ ದೆಹಲಿ ಕರ್ಕೊಂಡು ಹೋಗ್ಬೇಕಾಗಿತ್ತು, ಒಂದು ವರ್ಷ ಆಯಿತು. ಕರ್ಕೊಂಡು ಹೋಗ್ತೀನಿ ಅಂತ ಹೇಳೀನಿ, ಕರ್ಕೊಂಡು ಹೋಗಿಲ್ಲ.
ಸರ್, ನಿಮಗಿರೋ ಅಂಥ ಕೆಟ್ಟ ಅಭ್ಯಾಸ ಯಾವುದು?
ನನಗಿರೋದು ಕೆಟ್ಟ ಅಭ್ಯಾಸ ಒಂದೇ, ಯಾವತ್ತೂ ಜನಗಳ ಮಧ್ಯೆ ಇರಬೇಕು.
ಈಗ ಇಷ್ಟು ದೊಡ್ಡ ಕುಟುಂಬ ನೋಡಿದಾಗ ಎಷ್ಟು ಖುಷಿ ಆಗುತ್ತೆ ನಿಮ್ಗೆ?
ಈ ಖುಷಿ ಹಾಗೆ ಆಗ್ತದೆ. ಈಗ ಮೊಮ್ಮಕ್ಕಳಾದ್ಮೇಲಂತೂ ಜಾಸ್ತಿ ಖುಷಿ ಆಗ್ತದೆ
ನಿಮ್ಮ ತಂದೆಯವ್ರ ಜೇಬಿನಲ್ಲಿ ಯಾವತ್ತಾರು ಹಣ ಕದ್ದಿದ್ದೀರಾ?
ನಮಗೆ. ನಮಗೆ ನಾನು ಓದುವಾಗ ನಮ್ಮ ದೊಡ್ಡಪ್ಪ ದುಡ್ಡು ಕೊಡ್ತಿದ್ದಾನೆ.
ದೊಡ್ಡಪ್ಪನ ಜೇಬಲ್ಲೂ ಕೂಡ ತಗೊಂಡಿಲ್ಲ?
ಇಲ್ಲ, ಅವರೇ ಕೊಡ್ತಿದ್ರು. ನಾನು ಓದುವಾಗ ನಮ್ಮ ದೊಡ್ಡಪ್ಪ ತಿಂಗಳಿಗೆ ಐದು ರೂಪಾಯಿ ಕೊಡ್ತಿದ್ದ.
ಎಷ್ಟು?
ಐದು ರೂಪಾಯಿ.
ಐದು ರೂಪಾಯಿ. ಐದು ರೂಪಾಯಲ್ಲಿ ಏನೆಲ್ಲ ತಗೊಂತಿದ್ರಿ ಸರ್? ಹೆಂಗೆ ಖರ್ಚು ಮಾಡ್ತಿದ್ರು?
ಇಲ್ಲ, ಐದು ರೂಪಾಯಿದ್ದೇನಿಲ್ಲ.
ಹಾಂ,
ಈಗ ಬಟ್ಟೆಗೆ ಸೋಪು, ಕಟಿಂಗಕ್ಕೆ ಮತ್ತು ಹೇರ್ ಆಯಿಲ್ಲು ಅಂದ್ರೆ ಕೊಬ್ಬರಿ ಎಣ್ಣೆ ಇಂಥವು ತೊಗೊಳ್ತಿದ್ವಿ.
ಓಕೆ. ನನಗಿರೋ ಕುತೂಹಲ ಅಂತ ಅಂದರೆ, ನೀವು ಫಸ್ಟ್ ಎಲೆಕ್ಷನಿಗೆ ಎಷ್ಟು ಖರ್ಚು ಮಾಡಿದ್ರಿ ಹಣ?
ನನಗೆ ನನ್ನ ಫ್ರೆಂಡ್ಸೇ ಮಾಡಿದ್ರು ಖರ್ಚು ಜಾಸ್ತಿ, ನಾನು ಸ್ವಂತ ಮಾಡಿದ್ದು ಇಲ್ಲ. ನನ್ನ ಫ್ರೆಂಡ್ಸ್ ಕೂಡಿಸಿ ಕೊಟ್ಟದ್ದೇ ಇನ್ನೂ ದುಡ್ಡು ಉಳೀತು ನನಗೆ.
ಸರ್, ನೀವು ನಿಮ್ಮ ಲೈಫ್ನಲ್ಲಿ ಕೊನೆಯದಾಗಿ ಕಣ್ಣೀರಿಟ್ಟಿದ್ದು ಯಾವಾಗ?
ಕಣ್ಣೀರಿಡುವಂಥ ಪ್ರಸಂಗ ಏನು ಬಂದಿಲ್ಲ.
ಯಾವ್ದಾರು ತಂದೆ ತಾಯಿ?
ನಾನು ಕಣ್ಣೀರಿಟ್ಟಿದ್ದು ಒಂದೇ ಪ್ರಸಂಗ, ಕರೋನಾ ಬಂದಾಗ ನಮ್ಮ ಮಗನಿಗೆ ಭಾಳ ತೊಂದರೆ ಆಯಿತು.
ಹ್ಞೂ ಹ್ಞೂ
ಆ ಟೈಮ್ದಾಗ ಒಂದು ಸರಿ
ಸೊ ಟ್ರೂತ್ ಕ್ವಶನ್ಸ್ ಎಲ್ಲ ಮುಗ್ದಿದೆ ಸರ್. ಇವಾಗ ಡೇರ್ ಸೆಕ್ಷನಿಗೆ ಹೋಗೋಣ. ಅಂದರೆ ನಾವು ಏನು ಹೇಳ್ತೀವಿ ಅದನ್ನು ನೀವು ಡೇರಾಗಿ ಮಾಡಬೇಕು. ಸೊ ನಿಮ್ಮ ಫೋನಲ್ಲಿ ನೀವು ತಗೊಂಡಿರೋಂಥ ಕೊನೆ ಸೆಲ್ಫಿ ಯಾವುದು ತೋರಿಸ್ಬೋದಾ?
ಸೆಲ್ಫಿ ತಗೊಳ್ಳೋದು ಅಭ್ಯಾಸ ಅದಿಲ್ಲ ನನಗೆ,
ಬರೋದಿಲ್ಲ ಅವ್ರಿಗೆ.
ಸೆಲ್ಫಿ ತಗೊಳ್ಳೋದೇ ಇಲ್ಲ.
ತಗೊಂಡಿಲ್ಲ, ತಗೊಳ್ಳೋದೇ ಇಲ್ಲ.
ಓಕೆ, ಮೇಡಮ್ ಜೊತೆ ಒಂದು ಸೆಲ್ಫಿನೂ ತೊಗೊಂಡಿಲ್ಲ?
ಸೆಲ್ಫಿ ಇಲ್ಲ, ಫೋಟೋ ತೆಗೆದಾದ್ರಲ್ಲ, ಫೋಟೋ ಬೇಕಾಗಿ ಸರ್.
ಬೇರೆಯವ್ರು ತೆಗಿತಾರೆ, ನೀವು ತಗೊಂಡಿಲ್ಲ.
ಹಾಂ, ನಾ ಸೆಲ್ಫಿ ಅದು.
ನೀವು ತಗೊಳ್ಳಿ ಮತ್ತೆ ಇವಾಗ ಒಂದು, ಅಲ್ಲೇ ಪಕ್ಕದಲ್ಲೇ ಇದ್ದಾರಲ್ಲ ಮೇಡಮ್. ಸೊ ನಿಮ್ಮಿಬ್ರಿಗೂ ಕೂಡ ಈ ಕಾರ್ಯಕ್ರಮನ ನಾವು ಇಲ್ಲಿ ಮಾಡ್ಬೇಕಂತೇಳಿ ಫೋನ್ ಮಾಡಿ ಹೇಳಿದಾಗ ಮಕ್ಕಳು ಒಂದು ಸಣ್ಣ ಗಿಫ್ಟನ್ನು ರೆಡಿ ಮಾಡ್ಕೊಂಡಿದ್ದಾರೆ.
ಇದು Asianet news network ಪ್ರಸ್ತುತಿ.